ಮೊದಲನೇದಾಗಿ ಎಲ್ಲ ಸಂಸ್ಥೆಯ ಎಲ್ಲ ಪೋಷಕರಿಗೂ ಮತ್ತು ಮಕ್ಕಳಿಗೂ ಶ್ರೀ ಸಾಯಿ ಗುರುಕುಲ ಸಂಸ್ಥೆ ವತಿಯಿಂದ ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿ ನಮ್ಮ ಎಲ್ಲರ ಜೀವನದಲ್ಲೂ ಕೂಡ ಹಾಸುಹೊಕ್ಕಾಗಿರುವಂತಹ ಒಂದು ಹಬ್ಬ. ಯಾಕಂದರೆ ಇದನ್ನು ನಾವು ಸುಗ್ಗಿ ಹಬ್ಬ ಅಂತಂದು ಕೂಡ ಕರಿತೀವಿ. ಸಂಕ್ರಾಂತಿ ಸುಗ್ಗಿ ಹಬ್ಬ ಯಾಕೆ ಒಂದು ಪ್ರಾಮುಖ್ಯತೆಯನ್ನು ಪಡೀತದೆ ಅಂತಂದರೆ, ನಮ್ಮಲ್ಲಿ ಬರುವಂತಹ ಭಾಳಷ್ಟು ಜನ ಮಕ್ಕಳು ಗ್ರಾಮೀಣ ಪ್ರದೇಶಗಳಿಂದ ಬರುವಂಥ ಮಕ್ಕಳು ಮತ್ತು ಕೃಷಿ ಆಧಾರಿತ ಕುಟುಂಬಗಳಿಂದ ಬರುವಂತಹ ಮಕ್ಕಳು. ಕೃಷಿ ಆಧಾರಿತ ಕುಟುಂಬಗಳಿಗೆ ಸಂಕ್ರಾಂತಿಯ ವಿಶೇಷತೆಯನ್ನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಅದು ಅವರ ಜೀವನದ ಒಂದು ವಿಧಾನ ಆಗಿರ್ತದೆ. ಈ ಒಂದು ಜೀವನದ ವಿಧಾನವನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತಿಳಿಯಪಡಿಸ್ಬೇಕು. ಅಂದರೆ ಈ ಮಕ್ಕಳಿಗೆ ಸಂಕ್ರಾಂತಿ ಅಂದರೆ ಏನು, ಇದನ್ನು ಯಾಕೆ ಆಚರಣೆ ಮಾಡ್ತೀವಿ, ಇದ್ರದ್ದು ವಿಶೇಷತೆ ಏನು ಅಂತೇಳಿ ಮಕ್ಕಳಿಗೆ ನಾವು ಶಾಲೆಯಿಂದ ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಇವತ್ತು ಇಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೀವಿ. ಆಮೇಲೆ ಈ ಮಕ್ಕಳಿಗೆ ಇವತ್ತಿನ ದಿನ ಏನು ಸಮಸ್ಯೆ ಆಗ್ತಾ ಇದೆ ಅಂತಂದರೆ, ಹಬ್ಬ ಹರಿದಿನಗಳ ಬಗ್ಗೆ ಮಕ್ಕಳಿಗೆ ಜ್ಞಾನನೇ ಕಡಿಮೆ ಆಗ್ತಾ ಇದೆ. ಮನೆಯಲ್ಲೂ ಕೂಡ ಹೆಚ್ಚು ಆಚರಣೆಗಳನ್ನು ಮಾಡ್ತಾ ಇಲ್ಲ. ಹಾಗೂ ಮಕ್ಕಳಿಗೆ ಆಚರಣೆ ಬಗ್ಗೆನೂ ಗೊತ್ತಿಲ್ಲ ಅಥವಾ ಹಬ್ಬದ ಬಗ್ಗೆನೂ ಗೊತ್ತಿಲ್ಲ ಅಂತ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಶಾಲೆಯಲ್ಲಿ ಹಬ್ಬಗಳನ್ನು ಆಚರಿಸೋದ್ರಿಂದ ಮಕ್ಕಳಿಗೆ ಹಬ್ಬಗಳ ಬಗ್ಗೆ ವಿಶೇಷವಾದಂತಹ ಒಂದು ಜ್ಞಾನವನ್ನು ನೀಡೋ ಸಲುವಾಗಿ ಕೂಡ ನಾವಿವತ್ತು ಹಬ್ಬವನ್ನು ಆಚರಣೆ ಮಾಡಿದ್ದೇವೆ.
ಸರ್ ನಮಸ್ತೆ. ತಾವು ಇವತ್ತು ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ವಿಶೇಷತೆಯಿಂದ ಹಳ್ಳಿಯಿಂದ ಸಂಕ್ರಾಂತಿ ಹಬ್ಬವನ್ನ ಮಾಡುವಂಥದ್ದು ಕೂಡ ಆಗಿದೆ.
ನಮಸ್ತೆ.
ಅದ್ರ ಬಗ್ಗೆ ತಾವುಗಳು ಏನು ಹೇಳ್ಬೋದು?
ಈ ವರ್ಷ ವಿಶೇಷವಾಗಿ ಗುರುಕುಲ ಚಾರಿಟಬಲ್ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ನಮ್ಮ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳ ಒಂದು ಅಪೇಕ್ಷೆಯ ಮೇರೆಗೆ ನಮ್ಮ ಸಂಸ್ಥೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಮಕ್ಕಳೊಂದಿಗೆ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ ಇದು ಉತ್ತರಾಯಣ ಪುಣ್ಯಕಾಲಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಸಂದರ್ಭವನ್ನು ನಮ್ಮ ನಾಡಿನಲ್ಲಿ ಭಾರತದ ಈ ಒಂದು ವೈಭವಪೂರಿತ ಈ ಒಂದು ಭೂಭಾಗದಲ್ಲಿ ನಾವು ಇದನ್ನು ಸುಗ್ಗಿಯ ಹಬ್ಬ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ, ದಕ್ಷಿಣ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಕೂಡ. ಹಾಗಾಗಿ ಇಂದು ಈ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಸುಗ್ಗಿಯಲ್ಲಿ, ಸುಗ್ಗಿ ಕಾಲ ಅಂತ ಹೇಳಿದ್ರೆ ನಾವು ಬೆಳೆದಂತಹ ದವಸ ಧಾನ್ಯಗಳು ಭತ್ತ, ರಾಗಿ, ಜೋಳ, ಗೋಧಿ ಹಾಗೆ ಇನ್ನಿತರ ಎಲ್ಲ ದವಸ ಧಾನ್ಯಗಳನ್ನು ಕೂಡ ನಾವು ಇಲ್ಲಿ ತಂದು ಅವುಗಳನ್ನು ಪೂಜೆ ಮಾಡುವುದರ ಮುಖಾಂತರ, ಅಂದರೆ ಒಂದು ಭತ್ತದ ರಾಶಿಯನ್ನು ಹೇಗೆ ನಾವು ಹಳ್ಳಿಯಲ್ಲಿ ಬೆಳೆದಾಗ ಅದನ್ನು ಪೂಜೆ ಮಾಡ್ತೀವೋ ಆ ರೀತಿಯಾಗಿ ನಾವು ಕೂಡ ಇಲ್ಲಿ ಆ ರೀತಿ ಮತ್ತು ಕಬ್ಬು, ಎಳ್ಳು ಎಲ್ಲ ರೀತಿಯ ಒಂದು ವಸ್ತುಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಪೂಜೆಯನ್ನು ಮಾಡಿ ಮಕ್ಕಳಿಗೆ ಮಕರ ಸಂಕ್ರಾಂತಿ ಅಂದರೆ ಏನು, ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸಾಮೂಹಿಕವಾಗಿ ಎಲ್ಲರೊಂದಿಗೆ ಸಂಭ್ರಮಿಸುವಂಥ ಅವಕಾಶವನ್ನು ಇವತ್ತು ಕಲ್ಪಿಸಿ ಕೊಟ್ಟಿದೆ ನಮ್ಮ ಸಂಸ್ಥೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ಕೂಡ ಶುಭಾಶಯಗಳನ್ನು ಕೋರುತ್ತೇವೆ. ಹಾಗೂ ನಮ್ಮ ಪೋಷಕ ವೃಂದದವರಿಗೂ ಎಲ್ಲ ಜನರಿಗೂ ಕೂಡ ಮುಂಚಿತವಾಗಿಯೇ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೌದು, ಸಂಕ್ರಾಂತಿ ಹಬ್ಬದಲ್ಲಿ ನಾವು ಈಗಾಗಲೇ ಹೇಳಿದ್ವಿ, ಇದು ಸುಗ್ಗಿಯ ಕಾಲ ಅಂತ ಹೇಳಿ. ಸುಗ್ಗಿಯ ಕಾಲ ಅಂತ ಹೇಳಿದ್ರೆ ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಕೂಡ ನಾವು ಪೂಜೆ ಮಾಡ್ತಕ್ಕಂಥ ಕಾಲ. ಯಾಕೆ ಅಂತ ಹೇಳಿದ್ರೆ ಈ ಬೆಳೆದಿರುವಂತಹ ಬೆಳೆಗಳಿಂದಲೇ ನಾವು ಈ ಆಹಾರವನ್ನ ಪಡ್ಕೊಳ್ತಕ್ಕಂಥದ್ದು. ಭಾರತಕ್ಕೆ ರೈತರೇ ಬೆನ್ನೆಲುಬು ಅಂತ ಇದೆ. ಹಾಗಾಗಿ ರೈತರಿದ್ರೆ ಮಾತ್ರ ನಾವೆಲ್ಲರೂ ಕೂಡ ಬದುಕಲಿಕ್ಕೆ ಸಾಧ್ಯ. ಹಾಗಾಗಿ ಬೆಳೆದ ಬೆಳೆಗಳನ್ನು ಕೂಡ ಪೂಜಿಸುವಂತ ಒಂದು ಸುಗ್ಗಿಯ ಕಾಲ. ಆ ಬೆಳೆಗಳಿಂದ ನಾವು ಶಕ್ತಿಯನ್ನು ಪಡ್ಕೊಳ್ತೇವೆ, ಅದರಿಂದ ಆಹಾರವನ್ನು ತಯಾರಿಸ್ಕೊಳ್ತೇವೆ. ಹಾಗಾಗಿ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಈ ಮೂಲಕ ತಿಳಿಸ್ತೀವಿ. ಹಾಗೆ ರೈತರನ್ನ ಗೌರವಿಸಬೇಕು. ನಾವು ಬೆಳೆದು ಎಲ್ಲ ಜನರನ್ನ ಸಾಕುವಂತಹ ಕೆಲಸವನ್ನ, ರೈತಾಪಿ ಒಂದು ಉದ್ಯೋಗವನ್ನ ಕೂಡ ನಾವು ಗೌರವಿಸಬೇಕು ಅನ್ನೋದನ್ನು ಕೂಡ ಈ ಮೂಲಕ ನಾವು ಒಂದು ತಿಳಿಸ್ಕೊಡ್ತಾ ಇದ್ದೇವೆ ಮಕ್ಕಳಿಗೆ ಕೂಡ. ಹಾಗೆ ಶಿಕ್ಷಣದ ಮೂಲಕ ಏನಪ್ಪಾ ಅಂತ ಹೇಳಿದ್ರೆ, ನಾವು ಕಲಿಸ್ತಕ್ಕಂತಹ ಜ್ಞಾನವನ್ನ ಬಳಸ್ಕೊಂಡು ಸಮಾಜ ಉದ್ಧಾರಕ್ಕಾಗಿ ಬೆಳೆಸಬೇಕು ಅನ್ನೋದನ್ನು ಕೂಡ ನಾವು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಕಲಿಸ್ಕೊಡ್ತೀವಿ.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಅಂಥೇಳಿ. ನಾನಿಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಸಂಕ್ರಾಂತಿ ಇರೋದು 14 ಮತ್ತು 15ನೇ ತಾರೀಕು. ಆದರೆ ಮಕ್ಕಳೆಲ್ಲರಿಗೂ ಒಂದು ರಜಾ ಇರೋದ್ರಿಂದ ನಾವಿಂದು 13ನೇ ತಾರೀಕಿನಲ್ಲಿ ಮುಂಚಿತವಾಗಿಯೇ ಸಂಕ್ರಾಂತಿಯ ಬಗ್ಗೆ ಮಕ್ಕಳಿಗೆಲ್ಲರಿಗೂ ಪರಿಚಿತವಾಗಬೇಕು, ಆ ಹಬ್ಬವನ್ನು ಹೇಗೆ ಆಚರಿಸ್ತಾರೆ ಅನ್ನೋದು ಸಂಪ್ರದಾಯಬದ್ಧವಾಗಿ ಗೊತ್ತಾಗಬೇಕು ಅಂತ ಹೇಳಿಬಿಟ್ಟು ನಾವಿಂದು ಶಾಲೆಯಲ್ಲಿ ತುಂಬ ಅದ್ಧೂರಿಯಾಗಿ ಸಂಕ್ರಮಣವನ್ನು ಆಚರಿಸ್ತಾ ಇದ್ದೀವಿ. ಹಾಗೆಯೇ ಪ್ರತಿಯೊಬ್ಬ ಶಿಕ್ಷಕರ ಪಾಲ್ಗೊಳ್ಳುವಿಕೆ ಕೂಡ ಇದರಲ್ಲಿ ತುಂಬಾನೇ ಇದೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ. ಎಷ್ಟೊಂದು ಸಿದ್ಧತೆಯನ್ನ ಮಾಡಿದೀವಿ. ಎತ್ತಿನ ಗಾಡಿ ಎಲ್ಲ ಇತ್ತು. ಯಾಕೆಂತಂದ್ರೆ ಈಗಿನ ಕಾಲದಲ್ಲಿ ಎತ್ತಿನ ಗಾಡಿಯ ಮರೀಚಿಕೆ ಆಗಿದೆ. ಯಾಕೆಂತಂದ್ರೆ ಎಲ್ಲ ಎಲೆಕ್ಟ್ರಿಕಲ್ ವಾಹನಗಳಾಗಿರ್ಬೋದು, ಪೆಟ್ರೋಲ್ ವಾಹನಗಳಾಗಿರ್ಬೋದು. ಹಾಗಾಗಿ ಮಕ್ಕಳಿಗೆ ಗ್ರಾಮೀಣ ಜೀವನದ ವೈಶಿಷ್ಟ್ಯ ಏನು ಅನ್ನೋದೇ ಮರ್ತೋಗಿದೆ. ಹಾಗಾಗಿ ನಗರ ವಿದ್ಯಾರ್ಥಿಗಳಿಗೆಲ್ಲರಿಗೂ ಸಹಿತ ಗ್ರಾಮೀಣ ಭಾಗದ ವೈಶಿಷ್ಟ್ಯ ಏನು, ಸಂಕ್ರಾಂತಿಯನ್ನ ಹಿಂದೆ ಎಲ್ಲ ಯಾವ ರೀತಿ ಆಚರಿಸ್ತಾ ಇದ್ರು ಅಂತ ಹೇಳಿ ನಾವು ಹಂತ ಹಂತವಾಗಿ ಇಲ್ಲಿ ಮಕ್ಕಳಿಗೆ ತೋರಿಸಿದೀವಿ. ನೋಡ್ಬೋದು ನೀವು, ಇಲ್ಲಿ ರಾಶಿ ಪೂಜೆಯನ್ನ ಮಾಡಿದೀವಿ, ಧಾನ್ಯ ಪೂಜೆ ಮಾಡಿದೀವಿ, ಗೋಪೂಜೆ ಮಾಡಿದೀವಿ. ಅದರ ಜೊತೆಗೆ ಮಕ್ಕಳಿಗೆ ಎತ್ತಿನ ಗಾಡಿಯ ಸವಾರಿ ಕೂಡ ಮಾಡಿಸಿದ್ವಿ. ಇದಕ್ಕೆಲ್ಲ ನಮಗೆ ಬೆಂಬಲವಾಗಿ ನಿಂತಿದ್ದು ನಮ್ಮ ಶಾಲೆಯ ಮಹಿಳಾ ಕಾರ್ಯದರ್ಶಿಯಾದಂತಹ ಸೌಮ್ಯ ಪ್ರದೀಪ್ ರವರು ಹಾಗೆ ವಾಣಿ ಮೇಡಮ್ ಅವರು ಆಗಿರ್ಬೋದು. ಹಾಗೆಯೇ ಅವರ ಜೊತೆಗೆ ಅವರ ಪತಿಯಾದಂತಹ ಪ್ರದೀಪ್ ಸರ್ ಆಗಿರ್ಬೋದು, ಹಾಗೆಯೇ ಅರುಣ್ ಸರ್ ಆಗಿರ್ಬೋದು, ಹಾಗೆಯೇ ಸೋಮಣ್ಣ ಸರ್. ಎಲ್ಲರಿಗಿಂತ ಅನುಭವ ಮುಖ್ಯ ಅಂತಾರೆ. ಹಾಗೆ ಅನುಭವ ಜೀವಿಯಾದಂತಹ ಸೋಮಣ್ಣ ಸರ್ ಸಹಿತ ನಮಗೆ ಇದಕ್ಕೆ ಕಾರ್ಯವನ್ನ ಮಾಡಲಿಕ್ಕೆ ಬೆಂಬಲವಾಗಿ ನಿಂತರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮೇಡಮ್, ಹಳ್ಳಿಯ ಸೊಗಡನ್ನ, ರೈತಾಪಿ ವರ್ಗದ ಹಳ್ಳಿಯ ಸೊಗಡನ್ನ ತಾವು ಮಹಿಳೆಯರಾಗಿದ್ರೆ ಶಿಕ್ಷಕರು, ಮಹಿಳೆಯರನ್ನ ಪದ ಬಳಕೆ ಮಾಡ್ತಾನೆ, ತಾವು ಅನ್ಯತಾ ಭಾವಿಸಬಾರ್ದು. ಅಂದ್ರೆ ಕಂಕಣ ಕಟ್ಟುವಂಥದ್ದು, ಉಡಿ ತುಂಬುವಂಥದ್ದು, ಈ ಮಹಿಳಾ ಕಾರ್ಯದರ್ಶಿಗಳಿದ್ದಾರೆ, ಸೌಮ್ಯ ಪ್ರದೀಪ್ ಅವರು, ವಾಣಿ ಸುರೇಂದ್ರ ಅವರು. ಇವತ್ತು ತಾವು ಅಂದ್ರೆ ಮಹಿಳೆಯರು ಅನ್ನದೆ, ಶಿಕ್ಷಕರು ಅನ್ನದೆ, ನಮ್ಮ ಮನೆಯ ಕುಟುಂಬ ಅದೇ ರೀತಿಯಲ್ಲಿ ಕಂಕಣ ಕಟ್ಟಿ ಉಡಿ ತುಂಬುವಂಥದ್ದು ಈ ಕೆಲಸ ಈ ಸಂಸ್ಥೆಯವರು ಮಾಡಿದಂತನೂ ಕೂಡ ನಾನು ನೋಡಿದ್ದೇನೆ. ಆ ವಿಷಯದ ಬಗ್ಗೆ ತಾವು ಏನ್ ಹೇಳ್ಬೋದು?
ಖಂಡಿತವಾಗ್ಲು ಖಂಡಿತವಾಗ್ಲೂ ನಾನು ಈಗಾಗಲೇ ಹೇಳಿದೆ, ಗ್ರಾಮೀಣ ಭಾಗದ ಸೊಗಡನ್ನ ತೋರ್ಸೋಕೆ ಸಹಿತ ನಾವು ಈ ಹಬ್ಬವನ್ನ ಮಾಡಿದ್ವಿ. ಯಾವುದೇ ಒಂದು ಮಂಗಳ ಕಾರ್ಯವನ್ನ ಮಾಡಿದಾಗ ನಾವು ಕಳಸ ಪೂಜೆಯಿಂದ ಹಿಡಿದು ಬಿಟ್ಟು ಮಹಿಳೆಯರಿಗೆ ಮಂಗಳ ದ್ರವ್ಯಗಳನ್ನ ಕೊಡುವ ಮೂಲಕ ನಾವು ಆ ಕಾರ್ಯಕ್ಕೆ ಸಮಾಪ್ತಿಯನ್ನ ಹಾಡ್ತೇವೆ. ಹಾಗೆ ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ ಸಹಿತ ಸೌಮ್ಯ ಮ್ಯಾಮ್ ಆಗಿರ್ಬೋದು, ವಾಣಿ ಮ್ಯಾಮ್ ಆಗಿರ್ಬೋದು, ಅರಿಶಿಣ ಕುಂಕುಮವನ್ನು ಕೊಡುವುದರ ಮೂಲಕ ಆಗಿರ್ಬೋದು, ಹಾಗೆ ಉಡಿ ತುಂಬುವ ಕಾರ್ಯದ ಮೂಲಕ ಆಗಿರ್ಬೋದು, ನಾವಿಲ್ಲಿ ಮಹಿಳೆಯರು ಪುರುಷರು ಅಂತ ಯಾವುದೇ ವ್ಯತ್ಯಾಸ ಮಾಡದೆ ಮಹಿಳೆಯರಿಗೂ ಪುರುಷರಿಗೂ ಸಮಾನವಾಗಿ ನಾವಿಲ್ಲಿ ಕಾಣ್ತಾ ಪ್ರತಿಯೊಬ್ಬರಿಗೂ ಉಡಿ ತುಂಬುವ ಕಾರ್ಯವನ್ನ ನಾವಿಲ್ಲಿ ಮಾಡಿದ್ವಿ. ನೀವು ಕೂಡ ನೋಡಿದ್ರಿ, ಆ ಕಾರ್ಯದಲ್ಲಿ ನೀವು ಕೂಡ ಪಾಲ್ಗೊಂಡ್ರಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಖುಷಿಯನ್ನ ಪಡ್ತಾ ಇದೀವಿ.
ಈ ಅಂದ್ರೆ ಕುಡಿ ಅಂತದ್ದು, ಕುಂಕುಮ ಹಚ್ಚುವಂಥದ್ದು, ಉಡಿ ತುಂಬುವಂಥದ್ದು ಭಾರತೀಯ ಸಂಸ್ಕೃತಿಯನ್ನ ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ CBSE ಸ್ಕೂಲ್ನವರು ಎತ್ತಿಡಿಯುವಂತ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ.
ಖಂಡಿತ ಶಿಕ್ಷಣ ಸಂಸ್ಥೆಗಳೇ ಸಂಸ್ಕೃತಿಯ ತಳಪಾಯ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಮಕ್ಕಳು ಮನೆಯಲ್ಲಿ ಕಲಿಯೋದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳು ಶಿಕ್ಷಕರೊಂದಿಗೆ ಕಲಿತಾ ಇರ್ತಾರೆ. ಯಾಕೆ ಅಂತಂದ್ರೆ ಶಿಕ್ಷಕ ಏನ್ ಹೇಳ್ತಾನೋ ಮಕ್ಕಳಿಗೆ ಅದು ವೇದವಾಕ್ಯ. ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಇತ್ತು, ಅದೇ ರೀತಿಯ ಹೆಸರಿನ ಶಾಲೆ ಶಿಕ್ಷಣ ಸಂಸ್ಥೆ ನಮ್ದು ಗುರುಕುಲನೇ. ಹಾಗಾಗಿ ಮಕ್ಕಳಿಗೆ ಪ್ರತಿಯೊಂದು ಸಂಪ್ರದಾಯ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಮಂಗಳ ದ್ರವ್ಯಗಳನ್ನ ಕೊಡುವುದರ ಮೂಲಕ ಸಹಿತ ನಾವು ಸಂಕ್ರಾಂತಿಯನ್ನ ಆಚರಣೆ ಮಾಡಿದ್ವಿ. ಮಂಗಳ ದ್ರವ್ಯ ಪ್ರತಿಯೊಂದು ಒಳ್ಳೆಯ ಕಾರ್ಯಕ್ಕೆ ಶುಭ ಸೂಚನೆ ಅಂತ ಹೇಳ್ಬಿಟ್ಟು ನಿಮಗೂ ಗೊತ್ತು, ನಮಗೂ ಗೊತ್ತು, ಅದು ಮಕ್ಕಳಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ನಾವು ಮಂಗಳ ದ್ರವ್ಯವನ್ನ ಕೊಡುವ ಮೂಲಕ ಈ ಸಂಕ್ರಾಂತಿಯನ್ನ ಇಲ್ಲಿ ಆಚರಣೆಯನ್ನ ಮಾಡಿದ್ವಿ.
ಈ ಭಾರತೀಯ ಸಂಸ್ಕೃತಿಯನ್ನ ಹಳ್ಳಿಯ ಸೊಗಡನ್ನ ತೋರಿಸುವಂಥದ್ದು ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರಿಗೆ ತಾವು ಏನಾದರೂ ಧನ್ಯವಾದಗಳನ್ನ ತಿಳಿಸುವಂತ ಕೆಲಸ ಮಾಡ್ಬೋದಾ ಅಂತ?
ಖಂಡಿತವಾಗ್ಲೂ ನಾವು ಧನ್ಯವಾದವನ್ನ ಸಲ್ಲಿಸಲೇಬೇಕು. ಕೇವಲ ಮಾತಿನ ರೂಪಕ ಸಲ್ಲಿಸೋದನ್ನ ಗೊತ್ತಾಗೋದಿಲ್ಲ, ನಾವು ನಮ್ಮ ಸಂತೋಷದ ಮೂಲಕ ಎಲ್ಲರೂ ಕೈಗೂಡಿಸಿ ಕಾರ್ಯವನ್ನ ಮಾಡೋದ್ರ ಮೂಲಕ ನಾವು ಅವರಿಗೆ ಧನ್ಯವಾದವನ್ನ ಹೇಳಿದ್ವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಂಕ್ರಾಂತಿ ಅನ್ನೋದು ಸುಗ್ಗಿಯ ಹಬ್ಬ. ರೈತರು ತಮ್ಮ ಸುಗ್ಗಿಯನ್ನ ಅಂದ್ರೆ ವರ್ಷ ಪೂರ್ತಿ ದಂಡಿರ್ತಾರೆ, ಅವ್ರು ಬೆಳೆದಂತ ರಾಶಿ ಪೂಜೆಯನ್ನ ಮಾಡುವುದರ ಮೂಲಕ ಸಂಕ್ರಮಣವನ್ನ ಆಚರಿಸ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಹಿರೀಕರು ಊರು ಅಂದ್ಮೇಲೆ ಹೊಲಗೇರಿ ಅನ್ನೋದು ಇದ್ದೇ ಇರುತ್ತೆ. ಅಂದ್ರೆ ಈ ಜಗಳ ಮಾಡ್ಕೊಂಡಿರ್ತಾರೆ. ಆ ಜಗಳ ಮಾಡ್ಕೊಂಡಂತಹ ವ್ಯಕ್ತಿಗಳನ್ನ ಒಂದುಗೂಡಿಸ್ಬಿಟ್ಟು ಅವರು ಅವರಲ್ಲಿರುವ ವೈಷಮ್ಯವನ್ನ ಮರೆತು ಪ್ರೀತಿ ವಿಶ್ವಾಸದ ಮೂಲಕ ಅವರು ಜೀವನವನ್ನ ಮಾಡ್ಲಿ ಅನ್ನೋದೇ ಸಂಕ್ರಾಂತಿಯ ಮೂಲ ಪ್ರತೀಕ ಆಗಿದೆ. ಹಾಗಾಗಿ ಈ ನಾವು ಕೂಡ ಮಕ್ಕಳಲ್ಲೂ ಸಹಿತ ಆ ಒಂದು ಬಾಂಧವ್ಯ ಬೆಳವಣಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಬೆಳವಣಿಗೆ ಖಂಡಿತವಾಗ್ಲೂ ಅದು ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವಿಂದು ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನ ಮಾತಾಡಿ ಅಂತ ಹರಸ್ತಾ ನಾವು ಇವತ್ತು ಈ ಶಾಲೆಯಲ್ಲಿ ನಮಗೆ ಈ ಹಬ್ಬವನ್ನ ಆಚರಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ಆಡಳಿತ ಮಂಡಳಿಯ ಪ್ರತಿಯೊಬ್ಬರಿಗೂ ಸಹಿತ ಧನ್ಯವಾದವನ್ನ ಎಲ್ಲಾ ಶಿಕ್ಷಕಿಯರ ಪರವಾಗಿ ತಿಳಿಸ್ತಾ ಇದ್ದೀವಿ. ಧನ್ಯವಾದ.